ಅಹಲ್ಯಾದೇವಿಗೆ ಶಾಪ ಕೊಡ್ತಾರೆ ಗೌತಮ ಮುನಿಗಳು. ಆವಾಗ ಅಹಲ್ಯಾದೇವಿ ಮತ್ತೆ ಕೇಳ್ಕೊತಾರೆ, ಸ್ವಾಮಿ ನನಗೆ ಶಾಪ ಯಾವಾಗ ವಿಮೋಚನೆ ಅಂತ ಕೇಳಿದಾಗ, ಶ್ರೀರಾಮಚಂದ್ರನ ಪಾದ ಯಾವಾಗ ನಿನಗೆ ಸ್ಪರ್ಶ ಆಗುತ್ತೋ ಆವಾಗ ನಿನಗೆ ಶಾಪ ವಿಮೋಚನೆ ಆಗುತ್ತೆ ಅಂತ ಹೇಳ್ತಾರೆ. ಆವಾಗ ಇವರು ಗೌತಮರು ಇಲ್ಲಿ ಬಂದುಬಿಡ್ತಾರೆ, ಅವರು ಕಲ್ಲಾಗ್ಬಿಡ್ತಾರೆ ಅಹಲ್ಯಾದೇವಿ. ಆವಾಗ ಶ್ರೀರಾಮಚಂದ್ರರು ರಾವಣನ ಮೇಲೆ ಯುದ್ಧಕ್ಕೆ ಹೋಗಬೇಕಾದ್ರೆ ಈ ಮಾರ್ಗವಾಗಿ ಬರ್ತಾರೆ. ಬಂದಾಗ ಗೌತಮ ಮಹಾಮುನಿಗಳು ನೋಡಿ ಅವರಿಗೆ ನಮಸ್ಕಾರ ಮಾಡ್ತಾರೆ. ನಮಸ್ಕಾರ ಮಾಡಿ, ಗುರುಗಳೇ ತಾವು ಯಾರು ಅಂದಾಗ, ನಾವು ಗೌತಮ ಮಹಾಮುನಿಗಳಪ್ಪ, ನೀನು ಯಾರು ಈ ಮಾರ್ಗವಾಗಿ ಬಂದಿದ್ದೀಯ? ನಾನು ಶ್ರೀರಾಮಚಂದ್ರ ಸ್ವಾಮಿ. ಏನಕ್ಕೆ ಬಂದೆ? ರಾವಣನ ಮೇಲೆ ಯುದ್ಧಕ್ಕೆ ಹೋಗ್ತಾ ಇದ್ದೀನಿ ಸ್ವಾಮಿ, ಅದಕ್ಕೋಸ್ಕರ ಬಂದೆ, ಭೂ ಪ್ರದಕ್ಷಿಣೆ ಮಾಡೋಣ ಅಂತ. ರಾವಣ ಮಹಾಶಿವಭಕ್ತಪ್ಪ, ಅವನನ್ನು ಕೊಲ್ಲಕ್ಕೆ ನಿನ್ನಿಂದ ಸಾಧ್ಯ ಇಲ್ಲ, ಅದರಿಂದ ನೀನು ಭೂಲೋಕಕ್ಕೆ ಬಂದಿರೋದ್ರಿಂದ ನೀನು ನೂರೊಂದು ಲಿಂಗ ಸ್ಥಾಪನೆ ಮಾಡಿ ಅನಂತರ ನೀನು ಯುದ್ಧಕ್ಕೆ ಹೋದರೆ ರಾವಣನ ಗೆಲ್ಬೋದಪ್ಪ ಅಂತ ಹೇಳ್ತಾರೆ ಗೌತಮರು. ಆವಾಗ ಅವರ ಅಪ್ಪಣೆಯಂತೆ ಶ್ರೀರಾಮಚಂದ್ರರು ಮೊದಲನೇ ಲಿಂಗನ ಇಲ್ಲಿ ಸ್ಥಾಪನೆ ಮಾಡ್ತಾರೆ. ಅದಕ್ಕೆ ರಾಮಲಿಂಗೇಶ್ವರ ಅಂತ ಇದಕ್ಕೆ ಹೆಸರು ಬಂತು. ಅಲ್ಲಿಂದ ಅವರು ಶ್ರೀರಾಮಚಂದ್ರ ಮುಂದಕ್ಕೆ ಹೋಗ್ತಾರೆ. ಅವ್ರು ಬರಬೇಕಾದ್ರೆ ಅಹಲ್ಯಾದೇವಿಗೆ ಅವ್ರ ಪಾದಸ್ಪರ್ಶ ಆಗಿ ಅಹಲ್ಯಾದೇವಿಗೆ ಶಾಪ ವಿಮೋಚನೆ ಆಗುತ್ತೆ. ಆವಾಗ ಏನಮ್ಮ, ಏನು ಯಾರು ನೀವು ಅಂತ ಕೇಳಿದಾಗ, ನಾನು ಗೌತಮ ಮುನಿಗಳ ಹೆಂಡತಿ ಸ್ವಾಮಿ, ನಿಮ್ಮ ಶಾಪಗ್ರಸ್ತಳಾಗಿ ನಾನು ಇದ್ದೀನಿ, ನಿಮ್ಮ ಪಾದಸ್ಪರ್ಶ ಆದಾಗ ನನಗೆ ಶಾಪ ವಿಮೋಚನೆ ಅಂತ ಹೇಳಿದ್ರು, ಅದಕ್ಕೋಸ್ಕರ ನಿಮ್ಮ ಪಾದಸ್ಪರ್ಶ ಆಗಿ ನನ್ನ ಶಾಪ ವಿಮೋಚನೆ ಆಯಿತು ಸ್ವಾಮಿ. ಆಯ್ತಮ್ಮ, ನಿನ್ಗೇನು ಬೇಕು ವರ ಕೇಳು ಅಂದಾಗ ಅವ್ರು ಹೇಳ್ತಾರೆ, ಸ್ವಾಮಿ ನಾನು ಏನಿಗೂ ಬೇಡಿ, ನಾನು ಮತ್ತೆ ಏನು ಬೇಡಿ, ನಾನು ದೇವಾಲಯ ನನ್ನ ದೇವಾಲಯ ಇಲ್ಲಿ ಆಗಬೇಕು, ನಾನು ಇಲ್ಲಿ ಇರಬೇಕಾದ್ರೆ ನನ್ನ ಸನ್ನಿಧಿಗೆ ಯಾರು ಬಂದು ಹೋಗ್ತಾರೋ ಅವರಿಗೆ ಸಕಲ ದೋಷಗಳಿದ್ದರೂ ಪರಿಹಾರ ಆಗಲಿ, ಸಕಲ ಕಷ್ಟಗಳಿದ್ದರೂ ನಿವಾರಣೆ ಆಗಲಿ, ಅದೊಂದು ವರ ಕೊಡಿ ಸ್ವಾಮಿ ಅಂತ ಅಂದಾಗ ಆಯಿತು ತಥಾಸ್ತು ಅಂತಾರೆ. ಅದಕ್ಕೆ ಅಹಲ್ಯಾದೇವಿಗೆ ಇವಾಗಲೂ ಬಂದವರಲ್ಲಿ ಏನೇ ಕಷ್ಟ ಕಾರ್ಪಣ್ಯಗಳಿದ್ರೂ ವಿಮೋಚನೆ ಆಗುತ್ತೆ, ಅವ್ರಿಗೆ ಒಳ್ಳೆಯದಾಗುತ್ತೆ, ಅಲ್ಲಿಂದ ಹೋಗ್ತಾರೆ. ಮತ್ತೆ ಅವರು ನಿನ್ಗೇನಮ್ಮ ಅಂತ ಕೇಳಿದಾಗ, ನನಗೆ ಕೋಳಿ ಬಲಿ ಕೊಡಿ ಕೊಡ್ಬೇಕು ಸ್ವಾಮಿ. ಯಾಕೆ ಯಾಕಪ್ಪ ಯಾಕಮ್ಮ ನಿನಗೆ ಕೋಳಿ?